ಚಿನ್ನಾಭರಣ ಹಾಗೂ ಬೈಕ್ ಕದೀತಾ ಇದ್ದ ಆರೋಪಿಗಳು ಅರೆಸ್ಟ್. ಮನೆಯ ಬಾಗಿಲು ಮುರಿದು ಚಿನ್ನಾಭರಣ ಕಳ್ಳತನ ಮಾಡ್ತಾ ಇದ್ದ ಗ್ಯಾಂಗ್. ಹೆಬ್ಬಗೋಡಿ ಪೊಲೀಸರಿಂದ ಆರೋಪಿಗಳ ಬಂಧನ. ಬೆಂಗಳೂರು ಹೊರವಲಯ ಆನೇಕಲ್ ಉಪವಿಭಾಗದ ಹೆಬ್ಬಗೋಡಿ ಮಂಜುನಾಥ್, ಎಬಿನೈಸರ್ ಬಿನ್ ಮದನ್, ಅಜಿತ್, ನವೀನ್ ಬಂಧಿತ ಆರೋಪಿಗಳು ಅಂತ ಹೇಳಲಾಗ್ತಾ ಇದೆ. ಬಂಧಿತರಿಂದ 11 ಬೈಕ್, 138 ಗ್ರಾಂ ಚಿನ್ನ, 284 ಗ್ರಾಂ ಬೆಳ್ಳಿ ವಶಕ್ಕೆ. ಹೆಬ್ಬಗೋಡಿ, ಅತ್ತಿಬೆಲೆ, ಸೂರ್ಯನಗರ, ಪರಪ್ಪನ ಅಗ್ರಹಾರ, ವರ್ತೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕಳ್ಳರ ಕರಾಮತ್ತು. ಮನೆಯ ಬಾಗಿಲು ಮುರಿದು ಚಿನ್ನಾಭರಣದ ಜೊತೆಗೆ ಬೈಕ್ಗಳ ಕಳ್ಳತನ. ಬೊಮ್ಮಸಂದ್ರ ಬಳಿ ಕಳ್ಳತನ ನಡೆಸಲು ಸಂಚು ರೂಪಿಸಿದ್ದ ಗ್ಯಾಂಗ್. ಹೆಬ್ಬಗೋಡಿ ಪೊಲೀಸರಿಂದ ಆರೋಪಿಗಳ ಬಂಧನ. ಆರೋಪಿಗಳನ್ನ ಬಂಧಿಸಿ ಜೈಲಿಗೆ ಕಳುಹಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಹೆಬ್ಬಗೋಡಿ ಪೊಲೀಸ್.
ಅದೇ ರೀತಿ ಒಂದು ಹೆಬ್ಬಗೋಡಿ ಠಾಣಾ ವ್ಯಾಪ್ತಿಯಲ್ಲಿ ಈ 1ನೇ ತಾರೀಕು, 1ನೇ ತಿಂಗಳು 21ನೇ ತಾರೀಕು ಬೊಮ್ಮಸಂದ್ರದ KIADBಯ ಏರಿಯಾದ ಒಂದು ಹತ್ತಿರದಲ್ಲಿ ಒಂದು ಒಂಟೆ ಮನೆಯ ರಾತ್ರಿ ವೇಳೆಯಲ್ಲಿ ಕಳ್ಳತನವಾದ ಪ್ರಕರಣ ದಾಖಲಾಗಿತ್ತು. ಈ ಒಂದು ಪ್ರಕರಣದಲ್ಲಿ 165 ಗ್ರಾಂನಷ್ಟು ಬಂಗಾರ ಮತ್ತು ಬೆಳ್ಳಿ ಐಟಮ್ಗಳು ಮಿಸ್ ಆಗಿದ್ದ ಬಗ್ಗೆ ಒಂದು ಮಾಹಿತಿ ಇತ್ತು, ದೂರನ್ನು ಕೊಟ್ಟಿದ್ದರು. ಈ ಒಂದು ಪ್ರಕರಣದ ತನಿಖೆಯನ್ನು ಮಾಡ್ತಾ ಇದ್ದ ನಮ್ಮ ಇನ್ಸ್ಪೆಕ್ಟರ್ ಹೆಬ್ಬಗೋಡಿಯವರು ಒಟ್ಟು ಈ ಪ್ರಕರಣದಲ್ಲಿ 4 ಜನ ಆರೋಪಿತರು, ಮಂಜುನಾಥ, ಎಬನೈಸರ್, ಅಜಿತ್ ಮತ್ತು ನವೀನ್ ಅಂತೇಳಿ ಒಟ್ಟು 4 ಜನ ಆರೋಪಿತರನ್ನು ಅರೆಸ್ಟ್ ಮಾಡಿ ಅವರಿಂದ 138 ಗ್ರಾಮ್ ಗೋಲ್ಡು, 284 ಗ್ರಾಮ್ ಸಿಲ್ವರ್ ಮತ್ತು 11 ಬೈಕ್ ಸೇರಿದಂತೆ ಒಟ್ಟು 10 ಪ್ರಕರಣದಲ್ಲಿರುವ ಬೇಕಾಗಿರುವ ಮಟೀರಿಯಲ್ಸನ್ನು ನಾವು ಸೀಸ್ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ.
ಸರ್, ಇವರು ನವೀನ್ ಈ ಹಿಂದೆ ಕೂಡ ಪೊಲೀಸ್ ಮುಗ್ಗಟ್ಟಿಗೆ ಬಂದಿದ್ದಾರೆ
ಹೌದು, ನವೀನ್ ಮೇಲೆ ಹಿಂದಿನ ಸಹಿತ ಸಾಕಷ್ಟು ಪ್ರಕರಣ ದಾಖಲಾಗಿತ್ತು. ಆ ವರ್ತೂರು ಪೊಲೀಸ್ ಠಾಣೆಯ ಒಂದು ಪ್ರಕರಣದಲ್ಲಿ ಆತನ ಪೊಲೀಸ್ ಮೇಲೇನೆ ಒಂದು ಅವರಿಗೆ ಅಡೆತಡೆ ಕರ್ತವ್ಯಕ್ಕೆ ಮಾಡಿದ್ದ ಮತ್ತು ಅವ್ರ ಮೇಲೆ ಒಂದು ಅಟ್ಯಾಕ್ ಮಾಡಕ್ಕೆ ಬಂದಿದ್ದ ಅಂತೇಳಿ ಆ ಒಂದು ಪ್ರಕರಣದಲ್ಲಿ ಆತನ ಮೇಲೆ ಕಾಲಿಗೆ ಗುಂಡು ಹಾರಿಸಿ ಆತನನ್ನು ಅರೆಸ್ಟ್ ಮಾಡಲಾಗಿತ್ತು. ಅದೇ ಆರೋಪಿತ ಮತ್ತೆ ಈಗ ಇನ್ನು ಉಳಿದ ಆರೋಪಿತರ ಜೊತೆ ಸೇರಿ ಈ ಒಂದು ಕೃತ್ಯದಲ್ಲಿ ತೊಡಗಿದ್ದು ನಮ್ಮ ತನಿಖೆಯಲ್ಲಿ ಕಂಡು ಬಂದಿದೆ. ಈಗ ಇದರಲ್ಲಿ ಮುಖ್ಯವಾಗಿ ಆರೋಪಿತರು ಹೊಸೂರಿನಲ್ಲಿ ಸಹಿತ ಸಾಕಷ್ಟು ಪ್ರಕರಣಗಳಲ್ಲಿ ಬೇಕಾಗಿದ್ದಾರೆ ಎಂಬ ಮಾಹಿತಿ ಇದೆ. ಹೀಗಾಗಿ ಹೊಸೂರು ಏನು ಅಧಿಕಾರಿಗಳಿದ್ದಾರೆ ಅವ್ರಿಗೂ ಸಹಿತ ಸಂಪರ್ಕದಲ್ಲಿದ್ದು ಅವ್ರಿಗೂ ಸಹಿತ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಈಗಾಗಲೇ ಎಲ್ಲ ಆರೋಪಿತರನ್ನು ಬಂಧಿಸಿ ನಾವು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೀವಿ.
ಸರ್. ಇವರು ಪೊಲೀಸರು ಕಣ್ ತಪ್ಪಿಸ್ಕೊಂಡು ಓಡಾಡ್ತಾ ಇದ್ರು, ಅಷ್ಟು ಚಾಣಾಕ್ಷತನ ಪೊಲೀಸ್ ಇಲಾಖೆ
ಹೌದು, ಸದ್ಯದಲ್ಲಿ ಇವರು ಯಾವುದೋ ಒಂದು ಕೇಸ್ನಲ್ಲಿ ಸಹಿತ ಅರೆಸ್ಟ್ ಆಗದೆ ತಪ್ಪಿಸ್ಕೊಂಡು ತಿರುಗಾಡ್ತಾ ಇದ್ರು. ನಾವು ಈ ಒಂದು ಪ್ರಕರಣ ಏನು ದಾಖಲಾಯಿತು ಬೊಮ್ಮಸಂದ್ರದಲ್ಲಿ, ಆ ಒಂದು ಪ್ರಕರಣದಲ್ಲಿ ಒಂದು ಸಣ್ಣ ಕ್ಲೂದ ಆಧಾರದ ಮೇರೆಗೆ ಈ ಒಂದು ಎಲ್ಲ ಆರೋಪಿತರನ್ನು ಪತ್ತೆ ಮಾಡಲಿಕ್ಕೆ ಯಶಸ್ವಿಯಾಗಿದೆ.
ಅಂದ್ರೆ ಸರ್, ಕಳ್ತನ ಮಾಡ್ಬೇಕಾದ್ರೆ ಇಚ್ಚರ್ಕ ಕ್ಯಾಂಟೀನ್ ತಂದು ಏನೋ ತುಂಬ್ಕೊಂಡು ಹೋಗ್ತಿದ್ರು.
Thank you. ಅದ್ರ ಬಗ್ಗೆನೂ ಮಾಹಿತಿ ಇದೆ. ಈಗಾಗಲೇ ಅದನ್ನು ತನಿಖೆಯಲ್ಲಿ ತೆಗೆದುಕೊಂಡಿದ್ದಾರೆ. ಹೆಚ್ಚಿನ ತನಿಖೆ ಆ್ಯಕ್ಚುಲಿ ಆ ಹೊಸೂರದಲ್ಲಿ ಬಹಳಷ್ಟು ಪ್ರಕರಣ ದಾಖಲಾದ ಬಗ್ಗೆ ಮಾಹಿತಿ ಇದ್ದಿದ್ದರಿಂದ ನಾವು ಹೊಸೂರ ಅಧಿಕಾರಿಗಳಿಗೆ ಸಹಿತ ತಿಳಿಸಿದ್ದೀವಿ. Thank you.
ಈ ದೂರವಾಣಿ ನಂಬರ್ಗೆ ಸಂಪರ್ಕಿಸಿ. ದೀಪಿಕಾ, ಮೊಬೈಲ್ ನಂಬರ್ 9731453095.